ಸೊ ಎಸ್, ನಾನು ಹಲಸಿನ ಹಣ್ಣಿಂದು ಒಬ್ಬಟ್ಟನ್ನ ನಿಮ್ಮ ಜೊತೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಬೆಲ್ಲದ್ದು ಪಾಕ ರೆಡಿ ಮಾಡ್ಕೋತಾ ಇದ್ದೀನಿ ಅದಕ್ಕೆ ಅಂತ. ಆ್ಯಂಡ್ ಇದ್ರ ರೆಸಿಪಿನ ಕಂಪ್ಲೀಟ್ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕು ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಆಲ್ಮೋಸ್ಟ್ ರೆಡಿ ಇದೆ ಪಾಕ. ಇದಕ್ಕೆ ನಾನು ಒಂದು ಬೌಲ್ ಕಾಯಿ ಹಾಕ್ತಾ ಇದ್ದೀನಿ. ಸೊ ಒಂದು ಬೌಲ್ ಕಾಯಿ, ತೆಂಗಿನಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದೆರಡು ನಿಮಿಷ ಹೀಗೇ ಫ್ರೈ ಮಾಡ್ಕೊಳ್ಳಿ. ಕಾಯಿನ ಬೆಲ್ಲದ ಜೊತೆ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಕೈ ಬಿಟ್ಟರೆ ತಳ ಇಟ್ಬಿಡುತ್ತೆ. ಸೊ ಹಂಗೇನೆ ಫ್ರೈ ಮಾಡ್ತಾನೆ ಇರಿ ಒಂದೆರಡು ನಿಮಿಷ. ಸೊ ಆ್ಯಕ್ಚುಲಿ ಇನ್ನೂ ಜಸ್ಟ್ ಕಾಯಿ ಹಾಕಿದ್ದು ಆಗಲೇ ತುಂಬ ಚೆನ್ನಾಗಿದೆ ಸ್ಮೆಲ್ಲು. ಸೊ ಡಿಸ್ಟರ್ಬ್ ಸಾರ ಸುಮ್ಮನೆ ಇರಮ್ಮ, ನಮ್ಮ ಸಾರ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ದಾಳೆ. ಅಂದರೆ ಹಿಂಗಂತ ಇರ್ಕೊಂಡು ಹಲಸಿನ ಕೂಡ ನಾನು ಸೇಮ್ ಅದೇ ಬೌಲಲ್ಲಿ ತೊಗೊಂಡಿದ್ದೀನಿ. ಆ್ಯಂಡ್ ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಎಸ್, ಹಲಸಿನ ಹಣ್ಣಿನ ಇನ್ನೂ ಫುಲ್ ಸಾಫ್ಟಾಗಿ ಆಡಿಸ್ಕೋಬೇಕಿತ್ತು, ಬಟ್ ಏನಂದರೆ ಫ್ಲೇವರ್ ಸಿಗಲಿ ಬಾಯಿಗೆ ಅಂತ ಸ್ವಲ್ಪ ತರ್ತರಿಯಾಗಿ ಆಡಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಫುಲ್ ನುಣ್ಣಗೆ ಆಡಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಥರ ಸ್ವಲ್ಪ ಫ್ಲೇವರ್ ಸಿಕ್ಕಿದ್ರೂ ಚೆನ್ನಾಗಿರುತ್ತೆ. Because ಇದು ಹಲಸಿನ ಹಣ್ಣಂದಲ್ವ, ಸೊ ಅದು ಸ್ವಲ್ಪ ಬಾಯಿಗೆ ಫ್ಲೇವರ್ ಸಿಕ್ಕಿದಾಗ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಆಡಿಸ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ಕೂಡ ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ನೋಡಿ ಎಷ್ಟು ಸಾಫ್ಟಾಗಿದೆ, ಫುಲ್ ಇದು ಗಟ್ಟಿ ಆಗಬೇಕು ಇನ್ನು ಫುಲ್ಲು. ಆ್ಯಂಡ್ ಇದಕ್ಕೆ ರವೆ ಕೂಡ ಆ್ಯಡ್ ಮಾಡಬೇಕು, ಅದನ್ನು ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ. ಸೊ ರವೆನೂ ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಕೂಡ ಇಲ್ಲಿಗೆ ಹಾಕಬೇಕು. ಸೊ ಯಾವುದನ್ನು ಕೂಡ ಆ್ಯಡ್ ಮಾಡೋಣ. ಎಸ್, ರವೆ ಕೂಡ ಆ್ಯಡ್ ಮಾಡಿಕೊಂಡೆ, ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬೇಯಿಸ್ತಾ ಇದ್ದೆ. ಆ್ಯಂಡ್ ಅದೇ ಸ್ವಲ್ಪ ಇನ್ನೂ ತೆಳ್ಳಗಿದೆ, ಸ್ವಲ್ಪ ಇನ್ನೂ ಗಟ್ಟಿ ಆಗಬೇಕು. ಅದೇ ಬೇಯ್ತಾ ಬೇಯ್ತಾ ಗಟ್ಟಿ ಆಗುತ್ತೆ. ಆ್ಯಂಡ್ ನೀವು ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಬಿಟ್ಬಿಟ್ರೆ ಫುಲ್ ತಳ ಹಿಡಿದ್ಬಿಡುತ್ತೆ. ಸೊ ಹಂಗಾಗಿ ಸೌಟ್ ಇಟ್ಕೊಂಡು ಇದು ಮಾಡ್ಕೋತಾರೆ. ಆ್ಯಂಡ್ ಅದಾದಮೇಲೆ ಏಲಕ್ಕಿ ಕೂಡ ಮಿಕ್ಸ್ ಮಾಡಿಕೊಂಡೆ. ಸೊ ಫ್ಲೇವರ್ ತುಂಬಾ ಚೆನ್ನಾಗಿ ಬಂತು. ಆ್ಯಂಡ್ ಅದಾದಮೇಲೆ ನೋಡಿ ಇವಾಗ ನೋಡಿ ಈ ಥರ ಇದೆ ಸಾಫ್ಟ್ ಸಾಫ್ಟಾಗಿ. ಆ್ಯಂಡ್ ಉಂಡೆ ಕಟ್ಕೊಂಡು ಆಲ್ರೆಡಿ ನಾನು ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ, ರವೆ ಮತ್ತು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟಾಕಿ ಕಲಸಿ ಇಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಒತ್ತುತ್ತಾ ಇದ್ದೀನಿ. ಆ್ಯಂಡ್ ತುಂಬಾ ಚೆನ್ನಾಗಿ ಬಂತು ಆ್ಯಕ್ಚುಲಿ. ಸೇಮ್ ಒಬ್ಬಟ್ಟು ಹೇಗೆ ಬರುತ್ತೋ ಅದೇ ರೀತಿಯೇ ಬಂತು. ಬಟ್ ಇದು ಸ್ವಲ್ಪ ಸಾಫ್ಟ್ ಸಾಫ್ಟಾಗಿತ್ತು. ಕಾಯಿ ಒಬ್ಬಟ್ಟಿಗಿಂತ ಇದೊಂಥರ ಡಿಫ್ರೆಂಟಾಗಿತ್ತು. ತುಂಬಾ ಚೆನ್ನಾಗಿ ಬಂತು ಆ್ಯಕ್ಚುಲಿ ಒಬ್ಬಟ್ಟು. ತುಪ್ಪ ಬೇಕಾ?
ಹ್ಞೂ, ಸೇಮ್ ಹಲಸಣ್ಣು.
ಸೇಮ್ ಅಲ್ಲೇನಂದರೆ ಒಬ್ಬಟ್ಟು ಥರ ಇಲ್ವಾ?
ಹಲಸೆ ಹಣ್ಣು ಒಬ್ಬಟ್ಟಲ್ವಾ?
ಹ್ಞೂ.
ಸೇಮ್ ಹಲಸೆ ಹಣ್ಣು ತಿಂದಂಗೆ ಆಯಿತು.
ಚೆನ್ನಾಗಿದೆಯಾ ಟೇಸ್ಟು?
ಹ್ಞೂ, ತುಪ್ಪ.